ಯಾವ ಕಲ್ಲು ಈ ಕಡೆ ಬರ್ತದೆ ಏನೋ? ಏನಪ್ಪ, ಯಾರು ನಿಮ್ಮ ಏರಿಯಾ ಜಿಯಾಲಜಿಸ್ಟ್ ಯಾರು? ಎಲ್ಲ ವಿಶ್ವನಾಥ್. ಏ ವಿಶ್ವನಾಥ್, ಏನ್ ಕೆಲಸ ನಿಂದು? ಇಲ್ಲಿಗೆಲ್ಲ ಮಾಡಿಸೋದು ಮಾಮೂಲಿ ತಗೊಳೋದು ನಿನ್ ಕೆಲಸ? ಏನ್ ಮಾಡ್ತೇನೆ ಇಷ್ಟನೇ ನೀನು ಏರಿಯಾ ಕೆಲಸ ಮಾಡ್ತಾರ ನೀನು? ಹಾ, ನಾನು ಹೇಳಿದ್ ನಿಜನಪ್ಪ, ಕೈಲಿ ಹೊಡ್ಕೊಂಡು ಮಾಡ್ಸ್ರಿ ಅಂತ ಹೇಳಿದ್ದೀನಿ ನಾನು.
ಇದು ಲೀಸ್ ಕ್ವಾರಿ ರಸ್ತೆ ಮಾಡ್ಕೊಳ್ಳೋ
ಪ್ರಾಣಿ ತಗೊಂಡು ಇದರ ಮಿಷಿನರಿ ಇಟ್ಕೊಂಡು ಮಾಡಿ ಆ ಜಿಲ್ಲಾ ಮತ್ತೆ ನನ್ನ ಹರಾಜಾಗ್ತಾವನಲ್ಲ, ಏನ್ ಈ ತರ ಹಿಂಗ ಆಗ್ತದೆ ಅಂದ್ರೆ
ಕ್ವಾರಿಗೆ ರಸ್ತೆ ಮಾಡ್ಕೊಳ್ಳೋ ಟೈಮಲ್ಲಿ ಈ ಥರ ಆಗಿದೆ ಸರ್.
ನೀವೆಲ್ಲ ಮಾಮೂಲಿ ಫಿಕ್ಸ್ ಮಾಡ್ಕೊಂಡು ಹಾಳು ಮಾಡ್ತಾ ಇದ್ದ ಪ್ರಾಣಿಗಳನ್ನ ನೀವೆಲ್ಲ. ಇದಕ್ಕೆಲ್ಲ ಕಾರಣ ನೇರವಾಗಿ ನೀವೇ, ನೀವೇ ನೀನೇ ಏನ್ ಅನ್ಕೊಂಡಿದ್ರಿ ನೀವೆಲ್ಲ?
ಇದಕ್ಕೆ ಎಕ್ಸ್ಪೆನ್ಸ್ ಯಾರು ತಗೊಳ್ತಿದಾರೆ? ಎಲ್ಲಿಂದ ತಗೊಳ್ತೀರಾ ಎಕ್ಸ್ಪೆನ್ಸಸ್ ಎಲ್ಲ?
ಎಕ್ಸ್ಪ್ಲೋಸಿವ್ಸ್ ಇಲ್ಲ sir, non blasting sir, non blasting.
ನಾನು
Road ಮಾಡ್ಕೊಳಕ್ ಹೋದಾಗ ಹೆವಿ ಮಳೆ ಆಗಿದೆ. ರೋಡ್ ಮಾಡೋ ಹಿಂದಿನ ದಿನ ಹೆವಿ ಮಳೆ ಆಗಿದೆ. ಹನ್ನೊಂದು ಗಂಟೆನಲ್ಲಿ ಇವ್ರು ನೋಡಿ
ಒಂದು ಕೆಲಸ ಮಾಡಿ, ಇವೆಲ್ಲ ಸರ್ವೆ ಮಾಡಿ ಮಾಡಿ ದಯವಿಟ್ಟು. ಲಾಸ್ಟ್ ಮಾಡ್ಸರ್ ವೇಮಗಲ್ ಮಾಡಿಸಿದ್ದು ಸರ್.
ಹ್ಞೂ ಸರ್,
ಸರ್ವೆ ಮಾಡ್ಸಿದ್ರೆ ಎಲ್ಲ ಗೌರ್ಮೆಂಟ್ ಲ್ಯಾಂಡ್ ಸರ್.
ಸರ್, ಇದು ಗೌರ್ಮೆಂಟ್ ಲ್ಯಾಂಡ್ ಸರ್.
ಚಲೋ
ಈಗ ಲೀಸ್ ಇಲ್ಲಿ ಲೀಸು ಮೊನ್ನೆ ನಾನೇನೆ ಹೇಳಿ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ, ಹೌದನಪ್ಪ?
ಸ್ಯಾಂಕ್ಷನ್ ಕೊಡ್ತಾರೆ ಸರ್.
ರೀಸೆಂಟಾಗಿ ಆಗಿದೆ ಸರ್.
ರೀಸೆಂಟ್ ಮಾಡಿಸ್ಕೊಟ್ಟಿದ್ದೀನಿ. ಲೀಸ್ ಆದ್ಮೇಲೆ ಮತ್ತೆ ನಂದು ಅದೇ ಲೀಸ್ ಓನರ್, ನಾನು ಕೂಡ ಬ್ಲಾಸ್ಟಿಂಗ್ ಪರ್ಮಿಷನ್ ಇರ್ತದೆ, ಅದು ಏನೇನೋ ಇರ್ತದೆ, ಅದೆಲ್ಲ ಮಾಡ್ಕೊಂಡು ಮಾಡಬೇಕಾಗ್ತದೆ. ಅದೆಲ್ಲ ಮಾಡ್ಕೊಂಡು ಮಾಡಾಗ ಆಕಸ್ಮಿಕ ಆದಾಗ ಅದು ಆಕ್ಸಿಡೆಂಟ್, ಅದು ಇರ್ಲಿ, ಅದ್ರ ಬಗ್ಗೆ ನಾನು ಇದು ಮಾಡಕ್ ಹೋಗುದಿಲ್ಲ. ಅದು ನಾನು ಹೇಳೋದೇನಂದ್ರೆ ರೋಡನ್ನು ನೋಡ್ಕೊಂಡ್ ಬರ್ತಾ ಇದ್ದೀನಿ ನಾನು, ಇಷ್ಟೆಲ್ಲ ಆಗ್ತಾ ಇದೆ. ನಾನು ಹೇಳಿದ್ ನಿಜ ನಿಮ್ಮ ಅಧಿಕಾರಿಗಳಿಗೆ. ಇತಿಹಾಸ ಇದೆ ಇಲ್ಲಿ. ಇಲ್ಲಿ ಸುಮಾರು ನನಗೆ ಬುದ್ಧಿ ಬಂದ ಇಂಕ ಸುಮಾರು ನನಗೆ ಐವತ್ತು ವರ್ಷ ಅದು ನೆನಪು ಬಂದದೆ, ನನಗೆ ಅರವತ್ತು ವರ್ಷ ಆಗದೆ. ಅವತ್ತಿಂದ ನೋಡ್ತಾ ಇರೋದು ಇಲ್ಲಿ ಕೈಯಲ್ಲಿ ಕಲ್ಲು ಹೊಡ್ಕೊಂಡು ಜೀವನ ಮಾಡೋಂಥ ಜನ, ಎಲ್ಲಾ ಜಾತಿಗಳು ಕೂಡ ಇಲ್ಲಿ ಎಂತ ಎಂತವರು ಬಂದ್ರು ಕೂಡ ಅವ್ರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಕಾಪಾಡ್ಕೊಂಡ್ ನಾನು ಅದನ್ನೇ ರಿಕ್ವೆಸ್ಟ್ ಮಾಡಿದೆ ಅಧಿಕಾರಿಗಳಿಗೆ, ಲೀಗಲ್ ಆಗಿ ಮಾಡ್ಕೊಡೋವರೆಗೂ ಕೂಡ ಕೈಯಲ್ಲಿ ಹೊಡ್ಕೊಂಡು ಜೀವನ ಮಾಡೋರ್ಗೆ ಯಾರಿಗೂ ತೊಂದರೆ ಕೊಡ್ಕೊಡ್ದು ಅಂತ ನಾನು ಹೇಳ್ತೀನಿ, ನಿಜ ಒಪ್ಕೊಂತೀನಿ ನಾನು. ಈ ತರ ಮಿಷನರಿಗಳೆಲ್ಲ ಇಟ್ಕೊಂಡು ದೊಡ್ಡ ದಂಧೆ ಮಾಡ್ಕೊಂಡು ನನ್ನ ನಮ್ಮ ಮಂತ್ರಿಗಳು ನನ್ನ ಮೇಲೆ ಓ ಅಂತಾರೆ, ಅಧಿಕಾರಿಗಳು ಬೇಜಾರು ಪಡ್ತಾರೆ, ತಾಲೂಕಿನ ಆಡಳಿತ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ. ಇದಕ್ಕೆಲ್ಲ ಯಾರು ಹೊಣೆ? ಇದಕ್ಕೆಲ್ಲ ಎಮ್ ಎಲ್ ಎ ಬಂದಿಲ್ಲಿ ಕಾವಲಿರಕ್ಕಾಗ್ತದೇನು? ಆಯ್ತಪ್ಪ, ಇನ್ಸಿಡೆಂಟ್ ಆಯ್ತು, ಇಲ್ಲಿ ಹಿಂಗಾಗದೆ, ಅಲ್ಲಿ ಕಲ್ ತೆಗಿಬೇಕು, ಇದನ್ನ ಸೊಣ್ಣ ಪಣ್ಣ ಅಲ್ಲಿ ಇವತ್ತು ನಾಳೆಕ್ ಆಗಲ್ಲ. ಇದು ಇದನ್ನ ಏನ್ ಮಾಡಬೇಕು? ಅದಕ್ಕೆ ಆದ ಒಂದು ಟೀಮ್ ಇದೆ. ರಾತ್ರಿ ಡಿ ಸಿ ಅವ್ರು ಮಾತಾಡುದು, ಎಸ್ ಪಿ ಅವ್ರು ಮಾತಾಡುದು, ನಿಮ್ಮ ಎನ್ ಡಿ ಆರ್ ಎಫ್ ಯಾರು ಅವ್ರು ನನಗೆ ಕರೆಸ್ತಾ ಇದೀವಿ ಸರ್ ಅಂದ್ರು. ಅವ್ರು ಬರೋವರು ಕೂಡ ಇಲ್ಲಿ ಯಾರನ್ನು ಬಿಡದೆ ನಿಮ್ ಟೆಕ್ನಿಕಲ್ ಇವ್ರನ್ನ ಟೀಮ್ ಅನ್ನು ಬಿಟ್ಟು ಇದನ್ನ ಏನ್ ಮಾಡ್ಬೇಕು ಅಪ್ಸಿಯಲ್ ಮಾಡಿ ನೀವು, ನಂದು ನಂದು ಡಿಮ್ಯಾಂಡ್ಸ್. ಮತ್ತೆ ನಮ್ಮವರೆಲ್ಲ ಪಾಪ ಗೊತ್ತಿಲ್ಲ, ಅವ್ರು ನೋಡಿ ಅಲ್ಲಿ ಹೋಗಿ ನಿಂತ್ಕೊಂತಾರೆ, ಅಲ್ಲೇನೋ ಮಾಡಕ್ ಹೋಗ್ತಾರೆ, ಅಲ್ಲಿ ಮತ್ತೆ ಏನೋ ಅನಾಹುತ. ಯಾರು ಇದಕ್ಕೆಲ್ಲ ಜವಾಬ್ದಾರರು?
ಇಷ್ಟು ಆಗಿ ಕೂಡ ಈಗ ನೀವು ಅದನ್ನೇ ಮಾಡಕ್ ಹೋಗ್ತೀರಲ್ಲ, ಏನಪ್ಪಾ? ಸರಿ ಮಾಡಿ ಸರ್, ನೀವು ಮಾತಾಡಿ. ನಾನು ಡಿ ಸಿ ಅವರು ಬರ್ತಾರಂತೆ, ನನಗೆ
ಇಲ್ಲ ಸರ್, ಎಲ್ಲ ಮೀಟಿಂಗ್ ನಡೀತಿದೆ ಆಲ್ರೆಡಿ. ಬರ್ತಿದ್ದಾರೆ, ಬಿಟ್ಟಿದ್ದಾರೆ ಸರ್.
ಇಲ್ಲ, ಬಿಟ್ಟಿದ್ದಾರೆ, ಬಿಟ್ಟಿದ್ದಾರೆ.
ಬರ್ತಾರೆ, ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ.
ಡಿ ಎಫ್ ಎಲ್ಲ ಬರ್ತಿದ್ದಾರೆ.
ನಂಗೆ ಸ್ವಲ್ಪ ಅರ್ಜೆಂಟ್ ಒಂದು ಮೀಟಿಂಗ್ ಇದೆ, ಹೋಗ್ತೀನಿ ನಾನು. ಡಿ ಸಿ ಅವರು ಎಸ್ ಪಿ ಮಾತಾಡಿದ್ದೀನಿ, ಬಂದಾಗೆಲ್ಲ ಕೂತ್ ಮಾತಾಡ್ಕೊಂಡು. ಏ ನೀವು ಈ ಕಡೆ ಬರ್ರಿ, ನೀವು ಕೂಡ ಲೋಕಲ್ ಇರೋರು ಏನಪ್ಪಾ, ನೀವೆಲ್ಲ ನಾಡು ಸ್ವಾಮಿ ಆಗ್ಬಿಟ್ಟದೆ, ನಿಮ್ ಪಾಡಿಗೆ ನೀವು ಆರಾಮಾಗಿರಿ, ಅದು ತಂಟೆಗೆ ಹೋಗ್ಬೇಡ್ರಿ ನೀವು. ಆಗಾಗದಯ್ಯ, ನೀವು ಮತ್ತೆ ಇದ್ ಮಾಡ್ಕೊಂಡು ಹೋಗ್ಬೇಡ್ರಿ. ಅವ್ರು ಏನ್ ಮಾಡ್ಬೇಕು ಅದು ಮಾಡ್ತಾರೆ, ಸಹಕರಿಸ್ರಿ. ನಾನು ಇದ್ರೆ ಬೇಕಾದ್ರೆ ಅವ್ರು ಏನ್ ಹೇಳ್ತಾರೆ ಕೆಳಗಡೆ ಇದ್ಕೊಂಡು ನೀವು ಸಹಕಾರ ಕೊಡ್ರಿ. ಏನಪ್ಪಾ, ನೀವು ಅಲ್ಲಿ ಹೋಗೋದು, ಬ್ಲಾಸ್ಟ್ ಮಾಡಕ್ ಹೋಗೋದು, ನೀವು ಹೋಗಿ ಅಲ್ಲಿ ಏನೋ ಇದ್ ಮಾಡಕ್ ಹೋಗೋದು, ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಏಯ್ ಬರಪ್ಪ, ನೀವು ಬರ್ರಿ, ಆಗೋಗ್ಬಿಟ್ಟದೆ. ಆಗದ್ ನೀವೇನು ಮಾಡಕ್ಕಾಗಲ್ಲ, ಆಗಾಗಿರೋದು ಏನು ಮಾಡಕ್ಕಾಗಲ್ಲ. ಅದೇನ್ ಮಾಡ್ಬೇಕು ಅದು ಆಗ್ತದೆ. ನೀವು ಬಂದ್ಬಿಟ್ಟು ಕೆಳಗಡೆ ಬರ್ರಿ.
ಮತ್ತೆ ಯಾವ್ದು ಇನ್ನೊಂದು ಕಲ್ಲು ಯಾವ್ದು ಜರಿಯೋದು, ಇನ್ನೊಂದಾಗೋದು.
ಓಕೆ ನೋಡಿ, ಸ್ವಲ್ಪ ಯಾವ ತರ ಮಾಡ್ಬೇಕು ಅದು ಸ್ವಲ್ಪ.
ಕೇಸ್ ಸ್ಟ್ರಾಂಗ್ ಮಾಡಿದೀವಿ ಸರ್, ಟೀಮ್ ಮಾಡಿದೀವಿ ಅರೆಸ್ಟ್ ಮಾಡ್ಲಿಕ್ಕೆ. ಇದನ್ನ will arrest immediate.
Sir, ಅದು ನಿಮ್ದು ನಿಮ್ಮ ಪಾರ್ಟ್, ನಾನು ಅದ್ರಲ್ಲಿ ಎಂಟ್ರಿ ಆಗಲ್ಲ
ಆ ವಿಷಯ ಮತ್ತೆ ಕೆಲಸ ಮಾಡ್ತೀವಿ.
ಸರ್. ನೀವು ಲೀಗಲ್ ಆಗಿ ಏನ್ ಮಾಡ್ತೀರಿ, ನೀವು ಮಾಡಬೇಡಿ ಅಂತ ನಾನು ಹೇಳಲ್ಲ. ಏನು ಅದು ನೀವು ಮಾಡ್ತೀನಿ. ನಂದು ರಿಕ್ವೆಸ್ಟ್ ಇರೋದು, ಇಲ್ಲಿ ಆಗಿರೋದು ಮತ್ತೆ ಆಗೋದಿರೋ ರೀತಿಯಲ್ಲಿ, ಮತ್ತೆ ಆಗದಿರೋ ರೀತಿಯಲ್ಲಿ ನೀವು ಏನ್ ಮಾಡ್ಬೇಕು ಅದು ಮಾಡಿ ಸರ್. ಈಗ ನೀವು ಗುಟ್ಟಿ ತೆಗಿಬೇಕು, ಇದನ್ನ ಬಾಡಿ ಕೆಳಗಡೆ ಅದೇ ಅಂತಾರೆ, ಇನ್ನೂ ಅದೇಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದು ಓಪನ್ ಮಾಡ್ಬೇಕಂದ್ರೆ ನನ್ನ ಪ್ರಕಾರ ಇದು ನೋಡಕ್ ಹೋದ್ರೆ ಇವತ್ತೇನಾದ್ರು ಆಗಲ್ಲ.
ದೊಡ್ಡ ಬ್ಲಾಸ್ಟ್ ಮಾಡೇ ಮಾಡ್ಬೇಕು ಇಲ್ಲಿಂದ.
ಏನೇನ್ ಮಾಡ್ಬೇಕು ಮಾಡ್ಬೇಕು, ಅದು ನೀವೇ ಮಾಡ್ಬೇಕು.
ಹೌದು,
ನಮ್ಮವ್ರನ್ನ ಬಿಡ್ಬೇಡ್ರಿ ನೀವು. ಅಂದ್ರೆ ಮತ್ತೆ ಹೊರಟ ಹೊರಟು ಜನ ಅವ್ರ ಮೊದಲಿಂದ ಕೈ ಕಲ್ಲಲ್ಲಿ ಕೈ ಹೊಡ್ಕೊಂಡು ಜೀವನ ಮಾಡ್ತಾರೆ. ಹೊರಟೋಟಾಗಿ ಏನೋ ಮಾಡಕ್ ಹೋಗ್ತಾರೆ, ಆತರ ಆತರವಾಗಿ ಏನೋ ಮಾಡಕ್ ಹೋಗ್ತಾರೆ. ಏನಾದ್ರೂ ಆಯ್ತು ಅನ್ನೋ ನೇರವಾಗಿ ನೀವೇ ಹೊಣೆ ಆಗ್ತೀರಿ ಅಧಿಕಾರಿಗಳು. ಇವತ್ತವರೆಗೂ ನಾವು ನಮ್ ತಪ್ಪು, ಯಾರೋ ನಮ್ಮವ್ರು ಇಲ್ಲಿ ಏನ್ ಮಾಡೋರು ನಮ್ದೇ ತಪ್ಪು.
ಒಂದು ಇಪ್ಪತ್ತು ನಿಮಿಷ ಬಂದು ಇಪ್ಪತ್ತು ನಿಮಿಷ ಬರ್ತೀನಿ.
ಇಲ್ಲಿಂದ ಆಗೋದೆಲ್ಲ ನೇರವಾಗಿ ನೀವು ಅಲ್ವಾ ಸರ್? ಕರೆಕ್ಟ್ ಅಲ್ಲ ಇದು? ಅದರಿಂದ ನಾನು ನಮ್ಮವ್ರಿಗೆ ಹೇಳಿದ್ದೀನಿ, ನಿಮ್ಗೂ ರಿಕ್ವೆಸ್ಟ್ ಮಾಡ್ತೀನಿ, ಏನ್ ಮಾಡ್ಬೇಕು ಕರೆಕ್ಟ್ ಮಾಡ್ಕೊಳ್ರಿ. ಮತ್ತೆ ಇನ್ನೊಂದು ಆಗೋದು ಬೇಡ. ನೋಡಿದ್ರೆ ನಂಗೆ ಭಯ ಆಗ್ತದೆ, ಎಲ್ಲೇ ಕಲ್ಲು ಮೇಲೆ ಬೀಳ್ತದೋ, ಇಲ್ಲಿ ಬಂದಿದ್ದೀವಲ್ಲ ಅನ್ಸ್ತದೆ. ಇದು ಏನು ಮೊದಲ ಬಾರಿ ಅಲ್ಲ, ಇದು ಇನ್ಸಿಡೆಂಟ್ ಆಗೋದು, ಕಲ್ಲು ಜಾರ್ಕೊಂಬರೋದು ಬೀಳೋದು ಮೊದಲು ಕೂಡ ಆಗವೆ ಅಲ್ಲ ರಮೇಶ್?
ಹೌದು,
ಆಗವೆ. ಮತ್ತೆ ಆಗದಿರೋ ರೀತಿಯಲ್ಲಿ ನೋಡ್ಕೊಬೇಕು. ನನ್ನ ನನ್ನ ಜಿಯಾಲಜಿಸ್ಟ್, ನಮ್ಮ ಸೀನಿಯರ್ ಜಿಯಾಲಜಿಸ್ಟ್ ಮತ್ತೆ ಜಿಯಾಲಜಿಸ್ಟ್ ಹೇಳೋದೇನಂದ್ರೆ, ನಿಮ್ ಕೆಲಸ ನೀವು ಕರೆಕ್ಟ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಇದೆಲ್ಲ ಆಗಲ್ಲ. ಏನಪ್ಪಾ, ಆ ಲೀಗೆಲ್ಲ ಮಾಡ್ಕೊಂಡು ಬ್ಲಾಸ್ಟಿಂಗ್ ಲೈಸೆನ್ಸ್ ಇರ್ತದೆ, ಲೀಸ್ ಇರ್ತದೆ, ಬ್ಲಾಸ್ಟಿಂಗ್ ಆಗ್ತದೆ, ಅದು ಆಕ್ಸಿಡೆಂಟ್ ಅಲ್ವಾ ಸರ್? ಇಲ್ಲಿಗಲ್ ಆದಾಗ ಅಲ್ವೇ ಸರ್ ನೇರವಾಗಿ ಹೊಣೆ ಆಗ್ತಾರೆ.
ಎಲ್ಲರೂ ಹೊಣೆ ಆಗ್ತಾರೆ ಸರ್,
ಇಲ್ಲಿಗೆಲ್ಲ ಮಾಡೋರು ಹೊಣೆ ಆಗ್ತಾನೆ, ಅಧಿಕಾರಿಗಳು ಟೋಟಲ್ ಅಧಿಕಾರಿಗಳು ಕೂಡ ಅದಕ್ಕೆ ಹೊಣೆ ಆಗ್ತದೆ.
ಅಧಿಕಾರಿ ಹೊಣೆ ಆಗ್ತಾರೆ.
ಅದಕ್ಕೆ ಅವಕಾಶ ಮಾಡ್ಕೊಡೋದು ಬೇಡ. ಏನಪ್ಪಾ, ಅರ್ಥ ಆಯ್ತಾ? ಓಕೆ, ನೀವೆಲ್ಲ ಸಹಕಾರ ಮಾಡ್ರಿ. ನೀವು ಯಾರು ಸ್ವಲ್ಪ ಇಲ್ಲಿ ಇದು ಮಾಡಕ್ ಹೋಗ್ಬೇಡ್ರಿ, ಹಾಗಿದ್ದು ಆಗೋದು, ಆರಾಮಾಗಿರ್ರಿ ನೀವು ಕೆಳಗಡೆ ಇರ್ರಿ.
ಒಂದು ಮೆಮೊ ಕೊಟ್ಬಿಡಿ ಜಿಯಾಲಜಿಸ್ಟ್ಗೆ ಮತ್ತು ಇವರಿಬ್ಬರಿಗೆ, with all precautions with India ಇವ್ರಿಗೆ ಕೆಲಸ ಮಾಡಬೇಕು. ಏನೇ ಜಾತ್ರೆ ಆದರೂ ಅವರೇ ಜವಾಬ್ದಾರಿ ಆಗ್ತಾರೆ. ಸರಿ.
ಆ ಕಡೆ ಹೋಗ್ಬಿಟ್ರೆ.